ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಎರಡ್ ಸಾವಿರದ ಇಪ್ಪತ್ತೈದು ಕೊನೆಗೂ ಜಾರಿಯಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು breakingnews ಲಭ್ಯವಾಗ್ತಾ ಇದೆ. ಎಸ್, ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಎರಡ್ ಸಾವಿರದ ಇಪ್ಪತ್ತೈದು ಕೊನೆಗೂ ಜಾರಿಯಾಗಿರುವಂಥದ್ದು. ಕಿರುಕುಳವನ್ನ ನೀಡಿ ಸಾಲವನ್ನ ವಸೂಲಿ ಸಾಬೀತಾದ್ರೆ ಕಠಿಣ ಶಿಕ್ಷೆಯನ್ನ ನೀಡಲಾಗುತ್ತೆ. ಕಿರುಕುಳ ನೀಡಿದವರಿಗೆ ಹತ್ತು ವರ್ಷ ಶಿಕ್ಷೆಯನ್ನ ಗ್ಯಾರಂಟಿ ಮಾಡಲಾಗುತ್ತೆ. ಈ ಕ್ಷಣದಿಂದಲೇ ಸುಗ್ರೀವಾಜ್ಞೆಯ ಹೊಸ ಕಾನೂನು ಜಾರಿಯಾಗಿರುವಂಥದ್ದು. ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿದ ಸಿಎಂ ಸಿದ್ದರಾಮಯ್ಯ, ಎಸ್ ಅಧಿವೇಶನದಲ್ಲಿ ಸುಗ್ರೀವಾಜ್ಞೆ ಹೊರಡಿಸಲು ಸೂಚನೆಯನ್ನ ನೀಡಲಾಗಿದೆ. ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ನಿನ್ನೆ ರಾಜ್ಯಪಾಲರ ಸಹಿ ಕೂಡ ಬಿದ್ದಿರುವಂಥದ್ದು. ಸರ್ಕಾರದ ಸ್ಪಷ್ಟೀಕರಣದ ಬಳಿಕ ರಾಜ್ಯಪಾಲರು ರುಜುವನ್ನ ಹಾಕಿದ್ದಾರೆ. ಕಾನೂನಿನಡಿ ಸಾಲವನ್ನ ಕೊಟ್ರೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಮೂಲಭೂತ ಹಕ್ಕಿಗೆ ತೊಂದರೆಯಾಗದಂತೆ ಸೂಚನೆಯನ್ನ ನೀಡಲಾಗಿರುವಂಥದ್ದು. ಎಸ್ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಎರಡ್ ಸಾವಿರದ ಇಪ್ಪತ್ತೈದು ಕೊನೆಗೂ ಜಾರಿಯಾಗಿರುವಂಥದ್ದು. ಕಿರುಕುಳ ನೀಡಿ ಸಾಲವನ್ನ ವಸೂಲಿ ಸಾಬೀತಾದ್ರೆ ಕಠಿಣ ಶಿಕ್ಷೆಯನ್ನ ನೀಡಲಾಗುತ್ತೆ. ಇನ್ನು ಕಿರುಕುಳ ನೀಡಿದವರಿಗೆ ಹತ್ತು ವರ್ಷ ಶಿಕ್ಷೆಯನ್ನ ಸೂಚಿಸಲಾಗಿರುವಂಥದ್ದು. ಇನ್ನು ಈ ಒಂದು ಹೊಸ ಕಾನೂನು ಈ ಕ್ಷಣದಿಂದಲೇ ಜಾರಿಯಾಗಲಿದೆ ಎಂಬುದಾಗಿ ಈಗ ಸಿಎಂ ಸಿದ್ದರಾಮಯ್ಯ ತಮ್ಮ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿರುವಂಥದ್ದು. ಅಧಿವೇಶನದಲ್ಲಿ ಸುಗ್ರೀವಾಜ್ಞೆಯನ್ನ ಹೊರಡಿಸಲು ಸೂಚನೆಯನ್ನ ನೀಡಲಾಗಿದೆ. ಇನ್ನು ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ನಿನ್ನೆ ರಾಜ್ಯಪಾಲರು ಸಹಿಯನ್ನ ಹಾಕಿರುವಂಥದ್ದು. ಸರ್ಕಾರದ ಸ್ಪಷ್ಟೀಕರಣದ ಬಳಿಕ ರಾಜ್ಯಪಾಲರು ರುಜುವನ್ನ ಹಾಕಿದ್ದಾರೆ. ಕಾನೂನಿನಡಿ ಸಾಲವನ್ನ ಕೊಟ್ರೆ ಯಾವುದೇ ರೀತಿಯ ತೊಂದರೆಗಳು ಇರಲ್ಲ, ಮೂಲಭೂತ ಹಕ್ಕಿಗೆ ತೊಂದರೆಯಾಗದಂತೆ ಸೂಚನೆಯನ್ನ ನೀಡಲಾಗಿರುವಂತದ್ದು. ಎಸ್ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಎರಡ್ ಸಾವಿರದ ಇಪ್ಪತ್ತೈದು ಕೊನೆಗೂ ಈಗ ಜಾರಿಯಾಗಿರುವಂತದ್ದು. ಕಿರುಕುಳ ನೀಡಿ ಸಾಲವನ್ನ ವಸೂಲಿ ಮಾಡಿದ್ದೇ ಆದ್ರೆ ಕಠಿಣ ಶಿಕ್ಷೆಯನ್ನ ವಿಧಿಸೋದಾಗಿ ಈಗ ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಉಲ್ಲೇಖವಾಗಿರುವಂತದ್ದು. ಕಿರುಕುಳವನ್ನ ನೀಡಿದವರಿಗೆ ಹತ್ತು ವರ್ಷ ಶಿಕ್ಷೆ ಗ್ಯಾರಂಟಿ. ಈ ಕ್ಷಣದಿಂದಲೇ ಈ ಒಂದು ಹೊಸ ಕಾನೂನು ಸುಗ್ರೀವಾಜ್ಞೆ ಹೊರಡಿಸಲಾಗ್ತಾ ಇದೆ, ಜಾರಿ ಮಾಡಲಾಗ್ತಾ ಇದೆ ಎಂಬುದಾಗಿ ಸಿಎಂ ಸಿದ್ದರಾಮಯ್ಯ ತಮ್ಮ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿರುವಂಥದ್ದು. ಅಧಿವೇಶನದಲ್ಲಿ ಸುಗ್ರೀವಾಜ್ಞೆಯನ್ನ ಹೊರಡಿಸಲು ಸೂಚನೆಯನ್ನ ನೀಡಲಾಗಿದೆ. ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ನಿನ್ನೆ ರಾಜ್ಯಪಾಲರಿಂದ ಅಂಕಿತ ಕೂಡ ದೊರಕಿರುವಂಥದ್ದು. ಸರ್ಕಾರದ ಸ್ಪಷ್ಟೀಕರಣದ ಬಳಿಕ ರಾಜ್ಯಪಾಲರು ರುಜುವನ್ನ ಹಾಕಿದ್ದಾರೆ. ಸಾಕಷ್ಟು ಬಾರಿ ಏನು ಆ ಸಂಪುಟ ಸಚಿವರಿಂದ ಅನುಮತಿ ದೊರೆತಿದ್ರು ಕೂಡ ರಾಜ್ಯಪಾಲರು ಇದನ್ನ ನಿರಾಕರಿಸಿದ್ರು. ಆದ್ರೆ ಈಗ ಸರ್ಕಾರ ಸ್ಪಷ್ಟೀಕರಣವನ್ನ ನೀಡಿದ ಬಳಿಕ ರಾಜ್ಯಪಾಲರು ಕೂಡ ಇದಕ್ಕೆ ಒಪ್ಪಿ ಈ ಒಂದು ಸುಗ್ರೀವಾಜ್ಞೆಗೆ ರುಜುವನ್ನ ಹಾಕಿರುವಂತದ್ದು. ಇನ್ನು ಕಾನೂನಿನಡಿ ಸಾಲವನ್ನ ಕೊಟ್ರೆ ಯಾವುದೇ ರೀತಿಯ ತೊಂದರೆಗಳು ಇರಲ್ಲ. ಆದ್ರೆ ಕಾನೂನಿನ ಅಡಿಯಲ್ಲಿ ಈ ಒಂದು ಸಾಲವನ್ನ ಕೊಡ್ಲಿಲ್ಲ ಅಂದ್ರೆ, ಕಾನೂನು ಬಾಹಿರವಾಗಿ ಚಟುವಟಿಕೆಗಳನ್ನ ನಡೆಸಿದ್ರೆ ತೊಂದರೆಯಾಗುವಂತಹ ಸಾಧ್ಯತೆ ಇರುತ್ತೆ. ಮೂಲಭೂತ ಹಕ್ಕಿಗೆ ತೊಂದರೆಯಾಗದಂತೆ ಸೂಚನೆಯನ್ನ ಕೂಡ ನೀಡಲಾಗಿರುವಂತದ್ದು.
ಸರ್ ದಯವಿಟ್ಟು ಸರ್ ದಯವಿಟ್ಟು ನಂಗೆ ಕಿಡ್ನಿ ಮಾರ್ಕೊಡೋ ಅವಕಾಶ ಮಾಡಿಕೊಡಿಸಿ ಸರ್. ಸರ್ ದಯವಿಟ್ಟು ಸರ್ ಸರ್ ಕಿಡ್ನಿ ಮಾರೋ ಅವಕಾಶ ಕೊಡಿಸಿ ಸರ್.
ಆ ಮಟ್ಟಕ್ಕೆ ತೊಂದರೆ ಆಗ್ತಿದೆ.
ಸರ್ ಅಷ್ಟು ಮಾಡಿ ತೊಂದರೆ ಕೊಡ್ತಾರೆ ಸರ್ ಅವರು ಬಂದು ಬಂದು. ಸರ್ ಇದು ಇವ್ರು ತಕೊಂಡಿಲ್ಲ ಅಂದ್ರೆ ಕೊಡಲ್ಲ ಸರ್. ನಿನ್ನ ಹೆಸರಲ್ಲಿ ನಮ್ಮ ಇರೋದು, ಅದಕ್ಕೆ ನೀನೇ ಕಟ್ಬೇಕು ಅಂತೆಲ್ಲ ಬೈತಾರೆ ಸರ್. ಸರ್ ದಯವಿಟ್ಟು ನಂಗೆ ಕಿಡ್ನಿ ಮಾರ್ಕೊಡೋ ಅವಕಾಶ ಮಾಡಿಕೊಡಿಸಿ ಸರ್. ಸರ್ ದಯವಿಟ್ಟು ಸರ್ ದಯವಿಟ್ಟು ನಂಗೆ ಕಿಡ್ನಿ ಮಾರ್ಕೊಡೋ ಅವಕಾಶ ಮಾಡಿಕೊಡಿಸಿ ಸರ್. ಸರ್ ದಯವಿಟ್ಟು ಸರ್ ಸರ್ ಕಿಡ್ನಿ ಮಾರೋ ಅವಕಾಶ ಕೊಡಿಸಿ ಸರ್.
ಆ ಮಟ್ಟಕ್ಕೆ ತೊಂದರೆ ಆಗ್ತಿದೆ.
ಸರ್ ಅಷ್ಟು ಮಾಡಿ ತೊಂದರೆ ಕೊಡ್ತಾರೆ ಸರ್ ಅವರು ಬಂದು ಬಂದು. ಸರ್ ಇದು ಇವ್ರು ತಕೊಂಡಿಲ್ಲ ಅಂದ್ರೆ ಕೊಡಲ್ಲ ಸರ್. ನಿನ್ನ ಹೆಸರು.
ರಾಜ್ಯಪಾಲರು ಮೈಕ್ರೋ ಫೈನಾನ್ಸ್ ಬಿಲ್ಗೆ ಸಹಿ ಮಾಡಿ ಅನುಮೋದನೆಯನ್ನ ಕೊಟ್ಟಿರ್ತಕ್ಕಂಥದ್ದು.
ಅದೇ ನಾವು ಮೊದಲು ಕಳಿಸಿದಾಗ ಕೆಲವು ಪ್ರಶ್ನೆಗಳನ್ನ ಕೇಳಿದ್ರು. ಆ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರ ಕೊಟ್ಟಿದೆ. ಅದನ್ನೆಲ್ಲ ಪರಿಶೀಲನೆ ಮಾಡಿಸಿ ಇವತ್ತು ಅವರು ಅಪ್ರೂವ್ ಮಾಡಿದ್ದಾರೆ. ಆ, ತತ್ಕ್ಷಣ ಅದು ಜಾರಿಗೆ ಬರುತ್ತೆ. ಯಾರು ಆ, ಈ ಮೈಕ್ರೋ ಫೈನಾನ್ಸ್ನಲ್ಲಿ ಜನಗಳಿಗೆ ಮೋಸ ಮಾಡ್ತಾರೆ ಮತ್ತು ಜನಗಳಿಗೆ ಒತ್ತಾಯ ಮಾಡೋದಾಗ್ಲಿ, ಅವರನ್ನ ಅವ್ರ ಮನೆಗೆ ಹೋಗಿ ಅವರ ವಸ್ತುಗಳನ್ನೆಲ್ಲ ತಗೊಂಡು ಬರೋದಾಗ್ಲಿ ಅಥವಾ ಮನೆಗೆ ಬೀಗ ಹಾಕೋದಾಗ್ಲಿ, ಈ ರೀತಿ ಏನ್ ನಡೀತಾ ಇತ್ತು, ಅದರಿಂದ ಆತ್ಮಹತ್ಯೆಗಳಾಗ್ತಾ ಇತ್ತು, ಮನೆ ಊರು ಬಿಟ್ಟು ಹೋಗ್ತಾ ಇದ್ರು, ಈ ರೀತಿ ಎಲ್ಲ ಏನ್ ನಡೀತಾ ಇತ್ತು, ಅದ್ರ ಬಗ್ಗೆ ಇವತ್ತೇನು ನಾವು ಆರ್ಡಿನೆನ್ಸ್ನಲ್ಲಿ ಪನಿಷ್ಮೆಂಟ್ ಆಗಲಿ ಅಥವಾ ಬೇರೆ ಬೇರೆ ಪ್ರೊವಿಷನ್ಸ್ ಮಾಡ್ಕೊಂಡಿದ್ದೋ ಅದನ್ನೆಲ್ಲ ಆ, ಅಂಕಿತ ಹಾಕಿದ್ದಾರೆ ರಾಜ್ಯಪಾಲರು. ಆ, ಕೆಲವು ಕಂಡೀಷನ್ಸ್ಗಳನ್ನ ಕೂಡ ಅವರು ಅದರಲ್ಲಿ ತೋರಿಸಿದ್ದಾರೆ ಅಂತೇಳಿ ನಾನು ಇನ್ನೂ ಕೂಡ ನೋಡ ನೋಡಿಲ್ಲ ಅದನ್ನು. ಆದರೆ ಅದನ್ನೆಲ್ಲವನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಂಡೇ ಈ ಕಾನೂನನ್ನು ಮಾಡೋದಕ್ಕೆ ಹೊರಟಿದ್ದೇವೆ.
ಸರ್, ಹಾಗೆ ನಿನ್ನೆ ಅಶೋಕ್ ಮತ್ತೆ ಚಲವಾದಿ ಅವರು ಪ್ರತಿಭಟನೆ ಮಾಡಿದ್ದಾರೆ. ಸರ್ಕಾರ ನಿಮ್ಮ ಸರ್ಕಾರ ಬಂದ್ಮೇಲೆ ದೌರ್ಜನ್ಯ ಜಾಸ್ತಿ ಆಗಿದೆ, ಆ, ಸರ್ಕಾರಿ ಅಧಿಕಾರಿಗಳು ಭಯಭೀತರಾಗಿ ಕೆಲಸ ಮಾಡ್ತಕ್ಕಂಥವ್ರು, ನಿರ್ಭೀತಿ ವಾತಾವರಣ ಇಲ್ಲ ಅಂತಲ್ಲಿ ಡಿ ಜಿ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ಸರ್ಕಾರ
ಎಲ್ಲ ಕೊಡಲಿ. ಅದು ಸ್ಪೆಸಿಫಿಕ್ ಆಗಿ ಎಲ್ಲಿ ದೌರ್ಜನ್ಯ ಆಗಿದೆ, ಯಾವುದು ದೌರ್ಜನ್ಯ ಆಗಿದೆ, ಅದನ್ನೆಲ್ಲ ಸ್ಪೆಸಿಫಿಕ್ ಆಗಿ ಹೇಳಿದ್ರೆ, ಸುಮ್ಮನೆ ಗಾಳಿನಲ್ಲಿ ಗುಂಡೊಡೆಯೋ ಬದಲು ನಮಗೆ ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಅದ್ರ ಬಗ್ಗೆ ನಾವು ತನಿಖೆ ಮಾಡೋದಿದ್ರೆ ಮಾಡ್ತೀವಿ, ಪರಿಶೀಲನೆ ಮಾಡೋದಿದ್ರೆ ಮಾಡ್ತೀವಿ, ಅದಕ್ಕೇನು ಕ್ರಮ ತಗೋಬೇಕೋ ತಗೊಳ್ತೀವಿ. ಸುಮ್ಮನೆ ದೌರ್ಜನ್ಯ ಮಾಡ್ಬೇಡಿ ಮಾಡ್ತಿದ್ದಾರೆ ಅದು ಅಂತ ಹೇಳಿ.
ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಅನೇಕ ಮಂದಿ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ ಆ ನಲ್ವತ್ತೈದು ದಿನದಲ್ಲಿ. ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.